ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಕಲಾಜ್ಯೋತಿ ಅಕಾಡೆಮಿಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾನು ಏಳನೇ ತರಗತಿ ಸಮಾಜ ವಿಜ್ಞಾನ ವಿಷಯದಲ್ಲಿ ಬರುವ ಅಧ್ಯಾಯ ಎರಡು ಮಧ್ಯಯುಗದ ಯುರೋಪ್ ಈ ಪಾಠದ ಪ್ರಶ್ನೋತ್ತರಗಳ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ಮಾಹಿತಿಯು T E T, G P S T R, H S T R ಇನ್ನೂ ಹಲವು ಪರೀಕ್ಷೆಗಳಿಗೆ ಉಪಯುಕ್ತವಾಗಿದೆ. ಮೊದಲ ಪ್ರಶ್ನೆ, ಪುನರುಜ್ಜೀವನ ಎಲ್ಲಿ ಆರಂಭವಾಯಿತು? ಪುನರುಜ್ಜೀವನವು ಇಟಲಿಯಲ್ಲಿ ಆರಂಭವಾಯಿತು. ಹಾಗಾದರೆ ಪುನರುಜ್ಜೀವನದ ಕಾಲಾವಧಿ ಯಾವುದಂತ ಕೇಳಿದ್ರೆ ಸಾಮಾನ್ಯ ಶಕ ಹದಿನಾಲ್ಕುನೂರರಿಂದ ಹದಿನಾರುನೂರರ ಅವಧಿಯಲ್ಲಿ ಪುನರುಜ್ಜೀವನವು ಪ್ರಾರಂಭವಾಯಿತು ಇಟಲಿ ದೇಶದಲ್ಲಿ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಪುನರುಜ್ಜೀವನದ ಎರಡು ಲಕ್ಷಣಗಳು ಯಾವುವು? ಪುನರುಜ್ಜೀವನದ ಲಕ್ಷಣಗಳು ವಿಚಾರ ಸ್ವಾತಂತ್ರ್ಯ, ಭೌಗೋಳಿಕ ಅನ್ವೇಷಣೆಗಳ ಪ್ರಭಾವ, ಶಿಕ್ಷಣದ ಪ್ರಸಾರ, ವೈಚಾರಿಕತೆ, ಮಾನವತಾವಾದ. ಈ ಒಂದು ಪ್ರಶ್ನೆ ಎರಡು ಮಾರ್ಕ್ಸಿಗೆ ಕೇಳಿದ್ರೆ ನಾಲ್ಕು ಪಾಯಿಂಟ್ಸ್ನ ಬರೆದ್ರೆ ಸಾಕಾಗುತ್ತೆ. ಒಂದು ವೇಳೆ ಮೂರು ಮಾರ್ಕ್ಸಿಗೆ ಪುನರುಜ್ಜೀವನದ ಲಕ್ಷಣಗಳನ್ನು ಕುರಿತು ಬರೆಯಿರಿ ಅಂತ ನಮ್ಮ ಜಿ ಪಿ ಟಿ ಎಕ್ಸಾಮಲ್ಲಿ ಏನಾದರೂ ಕೇಳಿದರೆ ನಾವು ಆರರಿಂದ ಏಳು ಪಾಯಿಂಟ್ಸ್ನ ಬರೀಬೇಕಾಗತ್ತೆ. ಹಾಗಾದರೆ ಇನ್ನೊಂದೆರಡು ಪಾಯಿಂಟ್ಸ್ ಹೇಳ್ತೀನಿ ನೋಡ್ರಿ. ನೆಕ್ಸ್ಟ್ ಪಾಯಿಂಟ್, ಅಭಿಜಾತ ಭಾಷೆಗಳಾದ ಅಂದರೆ ಕ್ಲಾಸಿಕಲ್ ಲ್ಯಾಂಗ್ವೇಜಸ್ ಗ್ರೀಕ್ ಮತ್ತು ಲ್ಯಾಟಿನ್ ಭಾಷೆಗಳನ್ನು ತೊರೆದು, it means ಅದನ್ನು ಹೊರತುಪಡಿಸಿ ಸ್ಥಳೀಯ ದೇಶೀಯ ಭಾಷೆಗಳಲ್ಲಿ ಸಾಹಿತ್ಯ ರಚನೆಯಾಗಿದ್ದು ಈ ಒಂದು ಪುನರುಜ್ಜೀವನದ ಲಕ್ಷಣಗಳಲ್ಲಿ ಪ್ರಮುಖವಾಗಿದೆ. ನೆಕ್ಸ್ಟ್ ಪಾಯಿಂಟ್, ಕಲಾ ಪ್ರವೃತ್ತಿಯಲ್ಲಿ ಸೃಜನಶೀಲತೆ ಮೂಡಿ ಬಂದಿರುವುದು ಒಂದು ಪ್ರಮುಖವಾದ ಲಕ್ಷಣವಾಗಿದೆ. ಒಟ್ಟಾರೆಯಾಗಿ ಇನ್ನೊಂದ್ಸಲ ಹೇಳ್ತೀನಿ ನೋಡ್ರಿ, ಪುನರುಜ್ಜೀವನದ ಲಕ್ಷಣಗಳು ವಿಚಾರ ಸ್ವಾತಂತ್ರ್ಯ, ಭೌಗೋಳಿಕ ಅನ್ವೇಷಣೆಗಳ ಪ್ರಭಾವ, ಶಿಕ್ಷಣದ ಪ್ರಸಾರ, ಮಾನವತಾವಾದ, ವೈಚಾರಿಕತೆ, ಗ್ರೀಕ್ ಮತ್ತು ಲ್ಯಾಟಿನ್ ಭಾಷೆಗಳನ್ನು ಹೊರತುಪಡಿಸಿ ಸ್ಥಳೀಯ ದೇಶೀಯ ಭಾಷೆಗಳಲ್ಲಿ ಸಾಹಿತ್ಯ ರಚನೆಯಾಗಿದ್ದು. ನೆಕ್ಸ್ಟ್ ಪಾಯಿಂಟ್, ಕಲಾ ಪ್ರವೃತ್ತಿಯಲ್ಲಿ ಸೃಜನಶೀಲತೆ ಮೂಡಿಬಂದಿರುವುದು. ಇಷ್ಟು ಪಾಯಿಂಟ್ಸ್ನ ಬರೆದ್ರೆ ಮೂರು ಮಾರ್ಕ್ಸಿಗೆ ಸಾಕಾಗತ್ತೆ ರೀ. ನೆಕ್ಸ್ಟ್ ಒನ್, ಮುದ್ರಣ ಯಂತ್ರವು ಪುನರುಜ್ಜೀವನಕ್ಕೆ ಹೇಗೆ ಪ್ರೇರಕವಾಯಿತು? ಮುದ್ರಣ ಯಂತ್ರವನ್ನು ಕಂಡುಹಿಡಿದಿದ್ದು ಪುನರುಜ್ಜೀವನಕ್ಕೆ ಪೂರಕವಾಗೈತಿ ಅಂತ ಹೇಳ್ತೀವಿ. ಹಾಗಾದರೆ ಹೇಗೆ ಪೂರಕವಾಯಿತು? ಒಂದು ವರ್ಷಕ್ಕೆ ಪುಸ್ತಕವೊಂದರ ಇಪ್ಪತ್ನಾಲ್ಕು ಸಾವಿರ ಪ್ರತಿ ಮುದ್ರಿಸಿ ಜ್ಞಾನ ಪ್ರಸಾರ ಮಾಡಿತು. ಈ ಮುದ್ರಣ ಯಂತ್ರದ ಸಹಾಯದಿಂದ ಏನಾಗುತ್ತೆ ರೀ, ಒಂದು ವರ್ಷದೊಳಗೆ ಇಪ್ಪತ್ನಾಲ್ಕು ಸಾವಿರ ಪ್ರತಿಗಳನ್ನು ಮುದ್ರಿಸಿ ಪ್ರಸಾರವನ್ನು ಮಾಡಿದರು. ಮುದ್ರಣ ಯಂತ್ರವನ್ನು ಕಂಡುಹಿಡಿಯೋದಕ್ಕಿಂತ ಮುಂಚಿತವಾಗಿ ಒಂದು ಎರಡು ಪುಸ್ತಕ, ಒಂದು ವರ್ಷಕ್ಕೆ ಎರಡು ಪುಸ್ತಕವನ್ನು ಮಾತ್ರ ಒಬ್ಬ ವ್ಯಕ್ತಿ ಮುದ್ರಿಸಬಹುದಾಗಿತ್ತು, ಬರಿಬಹುದಾಗಿತ್ತು. ಹಾಗಾಗಿ ಮುದ್ರಣ ಯಂತ್ರ ಹೆಚ್ಚು ಜ್ಞಾನವನ್ನು ಪ್ರಸಾರ ಮಾಡುವಲ್ಲಿ ಸಹಕಾರಿಯಾಯಿತು. ನೆಕ್ಸ್ಟ್ ಬ ಪುಸ್ತಕದ ಬೆಲೆನೂ ಕೂಡ ಕಡಿಮೆ ಆಗತ್ತೆ ರೀ ಮುದ್ರಣ ಯಂತ್ರ ಬಂದ ಮೇಲೆ. ಹಾಗಾಗಿ ಹೆಚ್ಚು ಜನರು ಪುಸ್ತಕಗಳನ್ನ ಕೊಂಡುಕೊಂಡು ಅಭ್ಯಾಸವನ್ನು ಮಾಡ್ತಾರೆ, ಜ್ಞಾನವನ್ನು ಬೆಳೆಸ್ಕೋತಾರೆ. ಈ ಜ್ಞಾನದ ಸಹಾಯದಿಂದ ಏನಾಗುತ್ತೆ ರೀ, ಪುನರುಜ್ಜೀವನ ನಡಿತೈತಿ. ನಾಲ್ಕನೇ ಪ್ರಶ್ನೆ, ಕಾನ್ಸ್ಟಾಂಟಿನೋಪಲ್ಲಿನ ಇಂದಿನ ಹೆಸರೇನು? ಕಾನ್ಸ್ಟಾಂಟಿನೋಪಲ್ಲಿನ ಇಂದಿನ ಹೆಸರು ಇಸ್ತಾಂಬುಲ್.
ಇದು ಈಗಿನ ಟರ್ಕಿ ದೇಶದ ಬಂದರು ನಗರವಾಗಿದೆ. ಇಸ್ತಾಂಬುಲ್ ಈಗಿನ ಟರ್ಕಿ ದೇಶದ ಬಂದರು ನಗರ. ಇದನ್ನು ಹಿಂದೆ ಕಾನ್ಸ್ಟಾಂಟಿನೋಪಲ್ ಅಂತ ಕರೀತಿದ್ರು. ಅದಕ್ಕಿಂತ ಮೊದಲು ಇದನ್ನು ಬೈಜಾಂಟಿಯಂ ಎನ್ನುತ್ತಿದ್ದರು. ಐದನೇ ಪ್ರಶ್ನೆ, ಪುನರುಜ್ಜೀವನ ಕಾಲದ ಮೂರು ಮಂದಿ ಪ್ರಸಿದ್ಧ ಸಾಹಿತಿಗಳು ಯಾರು? ಪೆಟ್ರಾರ್ಕ್, ಡಾಂಟೆ, ಕ್ಯಾಲ್ವಿನ್, ಬೊಕಾಶಿಯೋ. ಇವರು ಪುನರುಜ್ಜೀವನ ಕಾಲದ ಪ್ರಸಿದ್ಧ ಸಾಹಿತಿಗಳು Petrarch, Dante, Calvin, Boccaccio. Next question, Decameron ಎಂಬ ಕೃತಿಯನ್ನು ಯಾರು ರಚಿಸಿದರು? ಉತ್ತರ, ಡೆಕಮರೆನ್ ಎಂಬ ಕೃತಿಯನ್ನು ರಚಿಸಿದವರು ಬೊಕಾಶಿಯೋ. ವಿಲಿಯಂ ಶೇಕ್ಸ್ಪಿಯರ್ ಯಾರು? ವಿಲಿಯಂ ಶೇಕ್ಸ್ಪಿಯರ್ ಒಬ್ಬ ಪ್ರಸಿದ್ಧವಾದ ಇಂಗ್ಲಿಷ್ ನಾಟಕಕಾರ. ಇವರು ರಚಿಸಿದ ನಾಟಕಗಳು Macbeth, Romeo Juliet, Julius Caesar, King Lear. ಈ ಎಲ್ಲ ಪ್ರಮುಖ ನಾಟಕಗಳನ್ನು ಶೇಕ್ಸ್ಪಿಯರ್ ಅವರು ರಚಿಸಿದ್ದಾರೆ. Next sonnet one one four ಕೂಡ ಶೇಕ್ಸ್ಪಿಯರ್ ಅವರು ರಚಿಸಿದ್ದಾರೆ. ನೆಕ್ಸ್ಟ್ ಕ್ವಶನ್, ಸಂತ ಪೀಟರ್ ಚರ್ಚ್ ಎಲ್ಲಿದೆ? ಸಂತ ಪೀಟರ್ ಚರ್ಚ್ ಇಟಲಿ ದೇಶದ ರೋಮ್ ನಗರದಲ್ಲಿದೆ. ಒಂಬತ್ತನೇ ಪ್ರಶ್ನೆ, ಪುನರುಜ್ಜೀವನ ಕಾಲದ ಪ್ರಖ್ಯಾತ ಚಿತ್ರಕಾರರು ಯಾರು? ಪುನರುಜ್ಜೀವನ ಕಾಲದ ಪ್ರಖ್ಯಾತ ಚಿತ್ರಕಾರರು ಲಿಯೋನಾರ್ಡೋ ಡಾ ವಿಂಚಿ, ಮೈಕಲೆಂಜಲೋ. ಹತ್ತನೇ ಪ್ರಶ್ನೆ, ಪುನರುಜ್ಜೀವನ ಕಾಲದ ಇಬ್ಬರು ಖ್ಯಾತ ವಿಜ್ಞಾನಿಗಳು ಯಾರು? ಪುನರುಜ್ಜೀವನ ಕಾಲದ ಇಬ್ಬರು ಖ್ಯಾತ ವಿಜ್ಞಾನಿಗಳು ಜರ್ಮನಿಯ ಕೆಪ್ಲರ್, ಇಟಲಿಯ ಗೆಲಿಲಿಯೋ. ಹನ್ನೊಂದನೇ ಪ್ರಶ್ನೆ, ಪಾಪ ಕ್ಷಮಾಪಣಾ ಪತ್ರ ಎಂದರೇನು? ಪಾಪದಿಂದ ಮುಕ್ತಿ ಹೊಂದಿ ಸ್ವರ್ಗಕ್ಕೆ ಹೋಗಲು ಖರೀದಿಸುವ ಪತ್ರಗಳು. ಪಾಪದಿಂದ ಮುಕ್ತಿನ ಪಡ್ಕೊಂಡು ನಾವು ಸ್ವರ್ಗಕ್ಕೆ ಹೋಗಲು ಖರೀದಿಸುವಂಥ ಪತ್ರಗಳಿಗೆ ಪಾಪ ಕ್ಷಮಾಪಣಾ ಪತ್ರಗಳಂತ ಕರೀತಾರೆ. ಹನ್ನೆರಡನೇ ಪ್ರಶ್ನೆ, ಮಾರ್ಟಿನ್ ಲೂಥರ್ ಯಾರು? ಮಾರ್ಟಿನ್ ಲೂಥರ್ ಜರ್ಮನಿಯಲ್ಲಿ ಧಾರ್ಮಿಕ ಸುಧಾರಣಾ ಚಳುವಳಿಯನ್ನು ಆರಂಭಿಸಿದ ನಾಯಕ. ಮಾರ್ಟಿನ್ ಲೂಥರ್ ಸಂತ ಅಗಸ್ಟೈನ್ ಚರ್ಚಿನ ಪಾದ್ರಿಯಾಗಿದ್ದನು. ರೋಮ್ ಪಟ್ಟಣದಲ್ಲಿ ಪೋಪ್ ಮತ್ತು ಪಾದ್ರಿಗಳ ವೈಭೋಗದ ಜೀವನ ಶೈಲಿಯನ್ನು ಗಮನಿಸಿ ಲೂಥರ್ ಚರ್ಚುಗಳ ವಿರುದ್ಧ ತಿರುಗಿಬಿದ್ದರು. ಹದಿಮೂರನೇ ಪ್ರಶ್ನೆ, ಪ್ರೊಟೆಸ್ಟೆಂಟ್ ಎಂದರೆ ಯಾರು? ಮಾರ್ಟಿನ್ ಲೂಥರ್ನ ಅನುಯಾಯಿಗಳು ಮತ್ತು ಪ್ರತಿಭಟನಾಕಾರರನ್ನು ನಾವು ಪ್ರೊಟೆಸ್ಟೆಂಟ್ ಅಂತ ಕರಿತೀವಿ. ಹದಿನಾಲ್ಕನೇ ಪ್ರಶ್ನೆ, ಪ್ರತಿ ಸುಧಾರಣೆ ಎಂದರೇನು? ತನ್ನ ಆಂತರಿಕ ಸುಧಾರಣೆಗೆ ಕ್ಯಾಥೋಲಿಕ್ ಚರ್ಚ್ ನಡೆಸಿದ ಪ್ರಯತ್ನಗಳನ್ನು ಪ್ರತಿ ಸುಧಾರಣೆ ಎನ್ನುವರು. ಈಗ ಚರ್ಚ್ಗಳಲ್ಲಿ ಹಲವಾರು ತೊಂದರೆಗಳು, ತೊಡಕುಗಳಿದ್ವು. ಆ ಒಂದು ತೊಂದರೆಗಳನ್ನು ಆಂತರಿಕವಾಗಿ ಸುಧಾರಣೆ ಮಾಡಿಕೊಂಡಿದ್ದಕ್ಕೆ ಪ್ರತಿ ಸುಧಾರಣೆ ಅಂತ ಕರಿತೀವಿ. ಜೀಸಸ್ ಸಂಘದ ಸ್ಥಾಪಕರು ಯಾರು? ಜೀಸಸ್ ಸಂಘದ ಸ್ಥಾಪಕನು ಇಗ್ನೇಷಿಯಸ್ ಲಯೋಲಾ.
ಇಗ್ನೇಷಿಯಸ್ ಲಯೋಲನ್ನವರು ಏನು ಮಾಡಿದ್ರಿ? ಜೀಸಸ್ ಸಂಘವನ್ನು ಸ್ಥಾಪನೆ ಮಾಡಿದರು. ನೆಕ್ಸ್ಟ್ ಕ್ವಶನ್, ಮಾರ್ಕೋ ಪೋಲೋ ಯಾರು? ಏಷ್ಯಾದ ದೇಶಗಳು ಅಪಾರ ಸಂಪತ್ತಿನಿಂದ ಕೂಡಿವೆ ಎಂಬ ವರದಿ ನೀಡಿದಾತನೇ ಮಾರ್ಕೋ ಪೋಲೋ. ನೋಡ್ರಿ, ಮಾರ್ಕೋ ಪೋಲೋ ಏನು ಮಾಡ್ತಾನೆ? ಏಷ್ಯಾದ ದೇಶಗಳಾದ ಭಾರತ ಮತ್ತು ಚೀನಾಗಳಿಗೆ ಭೇಟಿಯನ್ನು ನೀಡಿರ್ತಾನೆ. ಭೇಟಿ ನೀಡಿ ತನ್ನದೇ ಆದಂಥ ಒಂದು ವರದಿಯನ್ನು ಸಿದ್ಧಪಡಿಸ್ತಾನೆ. ಆ ವರದಿಯಲ್ಲಿ ಏನಂತ ಹೇಳ್ತಾನೆ ರೀ? ಏಷ್ಯಾದ ದೇಶಗಳಲ್ಲಿ ಅಪಾರವಾದ ಸಂಪತ್ತೈತಿ, ಸಂಪತ್ತಿನಿಂದ ಕೂಡಿದೆ ಅಂಥೇಳಿ ವರದಿಯನ್ನು ನೀಡ್ತಾನೆ ಮಾರ್ಕೋ ಪೋಲೋ. ಹದಿನೇಳನೇ ಪ್ರಶ್ನೆ, ಆಫ್ರಿಕಾದ ದಕ್ಷಿಣದ ತುದಿಯನ್ನು ಬಿರುಗಾಳಿಯ ಭೂಶಿರ ಎಂದು ಕರೆದವರು ಯಾರು? ಪೋರ್ಚುಗೀಸರ ನಾವಿಕ ಬಾರ್ತೊಲೊಮಿಯ ಡಯಾಸನು ಆಫ್ರಿಕಾದ ದಕ್ಷಿಣದ ತುದಿಯನ್ನು ಬಿರುಗಾಳಿಯ ಭೂಶಿರ ಎಂದು ಕರೆದನು. ಹದಿನೆಂಟನೇ ಪ್ರಶ್ನೆ, ಕೊಲಂಬಸ್ಸನು ಅಮೆರಿಕದ ಮೂಲ ನಿವಾಸಿಗಳನ್ನು ಏನೆಂದು ಕರೆದನು? ಕೊಲಂಬಸ್ಸನು ಅಮೆರಿಕದ ಮೂಲ ನಿವಾಸಿಗಳನ್ನು ರೆಡ್ ಇಂಡಿಯನ್ಸ್ ಎಂದು ಕರೆದರು. ಹತ್ತೊಂಬತ್ತನೇ ಪ್ರಶ್ನೆ, ಭೂಪ್ರದಕ್ಷಿಣೆಯನ್ನು ಮಾಡಿದ ಮೊದಲ ಹಡಗು ಯಾವುದು? ಭೂಪ್ರದಕ್ಷಿಣೆಯನ್ನು ಮಾಡಿದ ಮೊದಲ ಹಡಗು ವಿಕ್ಟೋರಿಯಾ ಹಡಗು. ಹೆನ್ರಿ the navigator ಎಂದು ಯಾರನ್ನು ಕರೆಯಲಾಗುತ್ತಿತ್ತು? ಹೆನ್ರಿ the navigator ಎಂದು ಪೋರ್ಚುಗೀಸರ ರಾಜ ಹೆನ್ರಿಯನ್ನು ಕರೆಯಲಾಗುತ್ತಿತ್ತು. ನೆಕ್ಸ್ಟ್ ಕ್ವಶನ್, ಪುನರುಜ್ಜೀವನ ಚಳುವಳಿಯು ಕಲೆ, ಸಾಹಿತ್ಯ ಮತ್ತು ವಿಜ್ಞಾನ ಕ್ಷೇತ್ರಗಳಿಗೆ ನೀಡಿದ ಕೊಡುಗೆಗಳ ಬಗ್ಗೆ ಚರ್ಚಿಸಿ. ಕಲೆಯ ಕೊಡುಗೆಗಳು ಒಂದನೇದ್ದು, ಲಿಯೋನಾರ್ಡೋ ಡಾವಿಂಚಿಯು the last suffer, Mona Lisa ಅನ್ನುವಂಥ ಚಿತ್ರಗಳನ್ನ ಬಿಡಿಸ್ತಾರೆ. Leonardo da Vinci the last supper, Mona Lisa Chitra. Michelangelo Moses ಚಿತ್ರವನ್ನು ಬಿಡಿಸ್ತಾರೆ. ನೆಕ್ಸ್ಟ್ ಸಾಹಿತ್ಯದ ಕೊಡುಗೆಗಳು ಬರ್ತಾವ್ರಿ. ಸಾಹಿತ್ಯದ ಕೊಡುಗೆಗಳು ಇಟಲಿಯ ಡಾಂಟೆ the divine comedy ಅನ್ನುವಂಥ ಕೃತಿಯನ್ನು ಬರೀತಾರೆ. ಬೊಕ್ಕಾಶಿಯೋ ಡೆಕಮರೇನ್ ಅನ್ನೋ ಕೃತಿ ಬರೀತಾರೆ. William Shakespeare King Lear, Macbeth, Romeo Juliet, Julius Caesar ಮುಂತಾದ ನಾಟಕಗಳನ್ನು ರಚಿಸ್ಯಾರ. ಸಾನೆಟ್ ಒನ್ ಒನ್ ಫೋರ್ ಕೂಡ ರಚಿಸಿದ್ದಾರೆ. ವಿಜ್ಞಾನದ ಕೊಡುಗೆಗಳು, ವಿಜ್ಞಾನ ಕ್ಷೇತ್ರಕ್ಕೆ ಏನೆಲ್ಲ ಕೊಡುಗೆಗಳನ್ನು ನೀಡ್ಯಾರ? ಕೋಪರ್ನಿಕಸ್ ಭೂಮಿ ಸೂರ್ಯನ ಸುತ್ತ ಸುತ್ತುತ್ತದೆ ಅಂತ ಹೇಳ್ತಾರೆ. ಕೋಪರ್ನಿಕಸರು ಏನು ಮಾಡ್ತಾರೆ? ಭೂಮಿಯು ಸೂರ್ಯನ ಸುತ್ತ ಸುತ್ತತೈತಿ, ಸೂರ್ಯ ಸ್ಥಿರವಾಗಿರ್ತಾನ ಅನ್ನುವಂಥ ಒಂದು ವಿಚಾರವನ್ನು ತಿಳಿಸಿದ್ರು. ನೆಕ್ಸ್ಟ್ ಗೆಲಿಲಿಯೋರವ್ರು ಏನು ತಿಳಿಸ್ತಾರೆ? ದೂರದರ್ಶಕವನ್ನು ಕಂಡು ಹಿಡಿದ್ರು. ನ್ಯೂಟನ್ ಭೂಮಿಯ ಗುರುತ್ವಾಕರ್ಷಣಾ ಶಕ್ತಿಯನ್ನು ಕಂಡುಹಿಡಿದ್ರು. ವಿಲಿಯಂ ಹಾರ್ವೆ ರಕ್ತ ಪರಿಚಲನೆಯನ್ನು ಕಂಡುಹಿಡಿದರು. ನೆಕ್ಸ್ಟ್ ಕ್ವಶನ್, ಧಾರ್ಮಿಕ ಸುಧಾರಣಾ ಚಳುವಳಿಯಲ್ಲಿ ಮಾರ್ಟಿನ್ ಲೂಥರ್ನ ಪಾತ್ರವೇನು? ಪಾದ್ರಿಗಳ ವೈಭೋಗದ ಜೀವನ ವಿರೋಧಿಸಿದರು. ಪಾಪ ಕ್ಷಮಾಪಣಾ ಪತ್ರವನ್ನು ವಿರೋಧಿಸಿದರು. ಬೈಬಲನ್ನು ಜರ್ಮನ್ ಭಾಷೆಗೆ ಭಾಷಾಂತರಿಸಿದರು. ಮಾರ್ಟಿನ್ ಲೂಥರ್ನು ಬೈಬಲನ್ನು ಜರ್ಮನ್ ಭಾಷೆಗೆ ಭಾಷಾಂತರಿಸಿದ್ದರಿಂದ ಆ ಬೈಬಲ್ ಸಾಮಾನ್ಯ ಜನರೆಲ್ಲರಿಗೂ ಕೂಡ ದೊರೆಯುವಂತಾಯಿತು. ನೆಕ್ಸ್ಟ್ ಚರ್ಚಿನ ಧಾರ್ಮಿಕ ಸೇವೆಗಳಲ್ಲಿ ಲ್ಯಾಟಿನ್ ಭಾಷೆಯ ಬದಲಾಗಿ ಜರ್ಮನ್ ಭಾಷೆಯನ್ನು ಬಳಸಲಾರಂಭಿಸಿದರು. ಇವ್ರೇನು ಮಾಡ್ತಾರೆ, ಮಾರ್ಟಿನ್ ಲೂಥರು ಧಾರ್ಮಿಕ ವಿಚಾರಗಳಲ್ಲಿ, ಚರ್ಚಿಗೆ ಸಂಬಂಧಪಟ್ಟಂಥ ಧಾರ್ಮಿಕ ಸೇವೆಗಳಲ್ಲಿ ಲ್ಯಾಟಿನ್ ಭಾಷೆಯ ಬದಲಾಗಿ ಜರ್ಮನ್ ಭಾಷೆಯನ್ನು ಬಳಸಿದರು. ಇದು ಕೂಡ ಧಾರ್ಮಿಕ ಸುಧಾರಣೆಯಲ್ಲಿ ಪ್ರಮುಖವಾದಂತಹ ಪಾತ್ರವನ್ನು ವಹಿಸಿತ್ತಂತ ಹೇಳ್ಬೋದು. ನೆಕ್ಸ್ಟ್ ಒನ್, ಭೌಗೋಳಿಕ ಅನ್ವೇಷಣೆಯ ಪರಿಣಾಮಗಳನ್ನು ಚರ್ಚಿಸಿ. ಭೌಗೋಳಿಕ ಅನ್ವೇಷಣೆಯಿಂದ ಏನೆಲ್ಲ ಪರಿಣಾಮಗಳು ಉಂಟಾದವು? ವಾಣಿಜ್ಯದ ವಿಸ್ತರಣೆ, ಗುಲಾಮರ ವ್ಯಾಪಾರ, ಕ್ರಿಶ್ಚಿಯನ್ ಮಿಷನರಿಗಳು, ರಾಜಕೀಯ ಪರಿಣಾಮ. Thanks for watching. ಧನ್ಯವಾದಗಳು.